ವೀರಭದ್ರೇಶ್ವರ ದೇವ್ರಿಗೆ ನಾವು ಈ ಸಲ ಜಾತ್ರೆ ಮಾಡಕ್ ಬರ್ತೇವಣ.
bijapuradinda ಬರ್ತೀರೇನ? ಬಾ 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 ಬಾ. 360 ಕ್ಯಾಮ್ರಾ ಹೆಂಗಿರತ್ ನೋಡ್ರಿ ಇದು. ಏ ಹನುಮಂತ, ಇಲ್ಲಿ ನೋಡ್ರಿ ಈಗ ಏನ್ ನೋಡ್ತೀರಿ? ಇವ್ರಿಗೆ ನೋಡ್ರಿ, ಇವ್ರಿಗೆ ನೋಡ್ರಿ, ಇವ್ರಿಗೆ ನೋಡ್ರಿ, ಇವ್ರಿಗೆ ನೋಡ್ರಿ, ಇವ್ರಿಗೂ ನೋಡ್ರಿ. ಈಗ ನಮ್ ಸಬ್ಸ್ಕ್ರೈಬರ್ ನೋಡ್ರಿ ಇಬ್ಬರು ಅಲ್ಲಿ ಕಿಸಿರ ಒಳಜರ. ನಮ್ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇನ್ನೊಂದ್ ಮಾತು, ಇವ್ರ ಕೊಳ್ಳ ಎಲ್ರು ಈಗ ಬೆಳ್ಳಿ ಬಂಗಾರ ಹಾಕೊಂಡ್ರೆ ಕೊಳ್ಳ ಕೊಡ್ಡಿ ಹಾಕೊಂಡ್ರಿ ಅವ್ರು.
ಕೊಡ್ಡಿ ಹಾಕೊಂಡಿದ್ದೇವೆ.
ಯಾರಿಗೆ ಕಡಿಬೇಕಲ್ಲತ್ತೀರಿ?
ಹುಲ್ಜಂತಿ ಮಾಳಿಂಗರಾಯ ಅಂತ ಇದು.
ಹಾ, ನೋಡಕ್ ಬಂದಿದ್ದೆವು, ಬಟ್ ಆಡ್ಲತ್ತಿಲ್ರಿ. ಆಲ್ಮೋಸ್ಟ್ ಸ್ಟಾರ್ಟ್ ಬಹಳ ತಡ ಆಯ್ತು. ಎಲ್ಲಿ ಬರ್ಗಣ ಸರಿ ಅಂತಾರ. ಇದು ನಮ್ದು ಒಂದು ಕುಸ್ತಿ ಗಡಿ ನೋಡಕ್ಕೆ ಇಲ್ಲಿ. ಏ ಹನುಮಂತ, ಏ ಹನುಮಂತ, ನನಗೆ ಕೂದ್ಲಿಗೆ ಹೇಳಲ್ರಿ ಅವ ಮನುಷ್ಯ. ಏ ಹನುಮಂತ, ಈಗ ನೋಡೋ ದಂಡದ ಬಲದವ್ರು ಒಬ್ಬ ಅವನವನಿಗೆ ದಂಡ ದಿಮಾಕಿನ ಕಿವಿ ಹೋಗಿದಂಗ ಕಾಣದ ನೀನು. ಸರಿ, ಯಾವ್ದ್ರ ಹೊಡ್ರಿ ಕುಸ್ತಿ ಯಾವು? ಓ ಅಣ್ಣ, ನೀವು ಕುಸ್ತಿ ಆಡ್ತ್ರೆ ಖಾಲಿ ಒಳಗೆ ಮಾತಾಡ್ಕೋತ ನಿಂದಿರ್ತೀರಿ. ಆ 50 ಕಿಲೋಮೀಟರ್ ದೂರ್ಲಿಂದ ಬಂದಿದೆ ನಾವು ನಿಮ್ ಕುಸ್ತಿ ನೋಡ್ಲಕ್. ಕುಸ್ತಿ ನೋಡ್ಲಕ್ ಆ ಒಳಗ್ ಕುಂತ ಏನೋ ಟೈಮ್ ಪಾಸ್ ಮಾಡತ್ತೀರಿ. ಘೋರ ಅನ್ಯಾಯ ಇದೆ ಅದು. ಹಿಂಗೆ ಮಾಡಿದ್ರೆ ಅಣ್ಣವ್ರು ಇಲ್ಲೇ ಎಣ್ಣೆ ಕುಡಿದ. ನಿಮ್ಮಲ್ಲಿ ಇಟ್ ಕಾನ್ಫಿಡೆನ್ಸ್ ಅಂತಂದ್ರ ಜಾತ್ರೆಗೆ 20 ರೂಪಾಯಿ ಚಸ್ಮಾ ಹಚ್ಕೊಂಡು ಜಾತ್ರೆಗೆ ಇಟ್ಟು ಮಗಿಲ್ ತಿರ್ಗಾಡತ್ತೆ ನೋಡ್ರಿ. ಓ ಅಮ್ಮ, ಓ ಬಾಂಡ್ಲಿ, ಓ ತಲೆ ಮೇಲೆ ಇಟ್ ಮಣ್ಣು ಹಾಕ್ಲತ್ತರಿ ಇವ. ಏ ಕ್ವಾಣಿಗಳೇ, ಆ ಪಾಂಟೆ ಮುಡ್ದು ಯಾರು ತಲೆ ಬಿತ್ತಂದ್ರ ಹೊಸ ಮಂದಿ ಹಣನೇ ಇಲ್ಲಿ. ಆ ಯಾರು ತಲೆ ಬಿದ್ದು ಒಬ್ರೊಬ್ರು ತಲೆ ಗುಂಡು ಕಾಣತ್ತ, ಒಬ್ರು ಹೊಸ ಮಂದಿ ಅವ್ರ ತಲೆ ಗುಂಡು ಹಾಕದ, ಅವ್ರ ತಲೆ ಗುಂಡು ಹಾಕದ. ಇದು ಹೆಂಗ್ ನೋಡಿ ಕ್ವಾಣಗಿಲಿಕ್ಕೆ ಇದು ಹಣ ಬಿದ್ದಪ್ಲೆ ಕರೆಂಟ್ ಹೋಗ್ಯದ. ಇವ್ರಿಬ್ಬರು ಹೊಡೆದಾಡದೆ ಮಾಡ್ಲತ್ತಾರ ಅವಾಗ ನೋಡ್ಬೇಕ. ಇದು ಬಾಂಡ್ಲಿ ಒಂದು, ಇದು ಒಂದು.
ನೀ ಏನ್ ಮಾಡತ್ತಿದಿ?
ನಿನ್ನ ಮಾರಿ ತೋರಿಸ್ಬೇಡಿ ನನಗೆ.
ಹತ್ ನೀನು.
ನಿನ್ನ ಹಲ್ಲಾಗಣ ಎಣಸಿ ಬೀಜ ಇದು ನೋಡ್ರಿ. ಅವ ಪೂರಾ ಎದುರಿದ್ದ ಕ್ಯಾಂಡಿಗೆ ಮಾಡ್ತಾನ, ಪೂರಾ ಹಿಂಗ್ ನೀರ್ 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 ಹಿಂಡಿ ಹಿಡ್ತಾನ್ರಿ. ಹಂಗೆ ಬಟ್ಟಿದಾಗೆ ನೀರ್ ಹಿಂಡಿ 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 ಏನ್ ಮಾಡ್ತಾನ ಅಂದ್ರ ಒಮ್ಮೆ ರಪ್ಪ ಬಿಡಿತಾನ. ಇವತ್ತ ಜಾತ್ರೆ ಇದ್ದ ಸಂಬಂಧ ರೀ, ಇಲ್ಲ ರೂಮ್ ಅಂದ್ ಉಳ್ಕೊಂಡ ಮನೆಗೂ ಹೋಗಿಲ್ಲ ಇವತ್ತು.
ಹಾ, 50 ಕಿಲೋಮೀಟರ್ ದೂರಲೇ ಬಂದಿದೆ, ಇಲ್ಲೇ ಇದ್ದೆವು.
ಇಲ್ಲೇ ಇದ್ದೆ ಜಾತ್ರೆ ನೋಡ್ಬೇಕು, ಕುಸ್ತಿ ನೋಡ್ಬೇಕು, ಇಲ್ಲೇ ಇರ್ಬೇಕಂತ ಪ್ಲಾನ್ ಮಾಡಿದೆ. ಊಟ ಬಿ ಮಾಡಿಲ್ಲ, ದಾಸೋಗಿನ ಊಟ ರೂಮ್ ಅದ್ರ ನಂದಿಲ್ಲಿ ಅರಿಗಡಿ ಅಂತದೆ
ದಾಸೋಗ್ಯಾಗ ಉಳ್ಳತನ ಇಲ್ಲೇ ಇರ್ಲತ್ತಾನ ಇವ. ಅದೇ ದಾಸೋಗ ಉಳ್ಳತ್ತಿದ್, ಇಲ್ಲೇ ಇರ್ಲತ್ತಿದ್.
ಇಲ್ಲೇ ಇರ್ಲತ್ತಿದ್ದೇವು. ಬಟ್ ನೋಡ್ಬೇಕಂತ ನನ್ನ ಆಸೆ. ಯಾಕಂದ್ರ ಮೊದ್ಲು ಯಾವಾಗ್ನೂ ನಾ ಏನಂತಾರ ಜಾತ್ರೆಗೆ ಬಂದೇ ಇಲ್ರಿ. ನಾ ಒಳಗ ತೊಟ್ಲ ಲೈಟ್ ಬಂತು. 360 ಕ್ಯಾಮ್ರಾ ಹೆಂಗಿರತ್ ನೋಡ್ರಿ ಇದು 360 ಟ್ರಾವೆಲರ್ ಅಂತ ಇದು ಸಂಗು. ಇವ್ರ ಏನ್ರ ಆಗಾವಾಗ್ಯಾವ್ರಿ ಅಂತಂದ್ರ ಆ ಇದು ಹೆಣಗ್ ಬಿಟ್ಟು ಹೋಗ್ಲೇ ಹುಡುಗನ ಆಗೋಗೋ ಮಾಡತ್ತಾರ ಅವ್ರು. 360 ಕ್ಯಾಮ್ರಾ ಫಸ್ಟ್ ಟೈಮ್ ಕೈದಿಗಡ್ದೆ ನೋಡ್ರಿ. ಏನದ ಹೇಳು, ಏನದ ಇದು? ಹಾ, ಯಾವ ಕ್ಯಾಮ್ರಾ ಅಂತಾರೆ ಇದು? 360.
ಸರಿಯಾಗದ? ನಾನು ಫಸ್ಟ್ ಟೈಮ್ ಹಿಡಿದು ನೋಡಿದ್ರಿ ಕೈದಾಗ ಇದು. ಚಾ ಕುಡ್ಲೇ ಬಂದೇವ್ರಿ ಎಲ್ರು. ಬರ್ಲೆ ಚಾ ಕುಡ್ದು. ಸೊ ನಾನು ರೂಮಿಗೆ ಹೋಗ್ತೀನಿ, ಹೋಗಿ ಮಲ್ಕೊಂಡು ನಾಳೆ ಬೆಳಗ್ಗೆ ಎದ್ದು ಹೋಗ್ಬಿಡ್ತೇನೆ. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಅಣ್ಣ, ಏನದ್ರಿ ಇದು? ಅಣ್ಣ, ಏನದ ಇದು?
ನಂದಿಕೋಲ್, ನಂದಿಕೋಲ್.
ನಂದಿಕೋಲ್.
ಇದು ಬಿಜಾಪುರ ನಂದಿಕೋಲ್ ಅಣ್ಣ.
ಹಾ ಹಾ
ವೀರಭದ್ರೇಶ್ವರ ದೇವ್ರಿಗೆ ನಾವ್ ಈ ಸಲ ಜಾತ್ರೆ ಮಾಡಕ್ ಬರ್ತೇವಣ್ಣ.
ಬಿಜಾಪುರ್ಲಿಂದ ಬರ್ತೀರೇನ? ಬಾ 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 ಬಾ.
25 ವರ್ಷ ಆಯ್ತಣ್ಣ ಈ ಸಲ.
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ನಂದಿಕೋಲ ನೋಡ್ರಿ, ಇದು ಆಕ್ಚುಲಿ 25 ವರ್ಷ ಅಂತ, 20 ವರ್ಷದಿಂದ ಕಂಟಿನ್ಯೂಸ್ ತರ್ತಾರಂತ್ರಿ. ಎಲ್ಲಿಂದ? ಬಿಜಾಪುರಿಂದ ತರ್ತಾರಂತ.
ಶ್ರೀಮಂತ್ ಜಂಬಿಗಿ.
ಜಮ್ಗಿ.
25 ವರ್ಷ ಆಯ್ತು ನಂದಿಕೋಲ್.
ವೀರಭದ್ರೇಶ್ವರ ದೇವ್ರೇನ್ರಿ, ಮನೆ ದೇವ್ರು?
ಮನೆದೇವ್ರು ಇರ್ಬೋದ್ರಿ.
ಹಾ.
ಇವತ್ತಿಗೆ 25 ವರ್ಷ ಆಯ್ತು ರೀ.
ಹಾ.
ಅದಕ್ಕೆ ಮ್ಯಾಲ ಹಾಕ್ಬಿಟ್ಟು ನೋಡ್ರಿ.
ಹಾ, ಅದೇ.
25 ವರ್ಷ ಆಯ್ತು.
ಹಾ. ನಮ ಪಾರ್ವತಿ ಪತಯ ಹರ ಹರ ಮಹಾದೇವ್. ಹೆಂಗಂದ್ರಿ? ನಮ ಪಾರ್ವತಿ ಪತಯ ಹರ ಹರ ಮಹಾದೇವ್. ಇಷ್ಟ್ ಮಂದಿ ನೀವೇ ಹೀರೋ ಕಾಣತ್ತೀರಿ ನೋಡ್ರಿ. ಸರ್, ಎಷ್ಟ್ ಜನ ಬರ್ತೀರಿ ಇಲ್ಲಿಂದ?
ಹೋರಿ.
ಎಷ್ಟ್ ಜನ ಬರ್ತೀರಾ?
ಒಂದು 40 ಜನ ತಗೊಬರ್ತೀವಿ.
60?
40 40.
40 ತಗೋಬೇಕೇನ್ರಿ ಇದು? ದೇವ್ರಿಗೆ ವಾಪಸ್ ಬೇಕೇನ್ರಿ ಇದು ಅಲ್ಲಿ?
ಯಾವ್ದ್ರಿ?
ಇದು.
ಈಗ ಒಂದು ಇದು ಸಣ್ಣದೊಂದು ಕೋಲಿ ಬುಡ್ಯಾಗ ಇರ್ತದ್ರಿ.
ಹಾ.
ಇದು ಬಿಜಾಪುರ ತಂದು ತಯಾರು ಮಾಡಿ ಜಾತ್ರೆ ಮುಗಿಸಿ ಮತ್ತೆ ವಾಪಸ್ ಹೋಯ್ತೇವೆ ಇದು.
ಹಾ, ವಾಪಸ್ ಹೋದ್ರಿ ಮತ್ತೆ ಇದು ರೆಗ್ಯುಲರ್ ಅದೇ ತರ್ತೀವಿ ಮತ್ತೆ ನೆಕ್ಸ್ಟ್ ಇಯರ್.
ಇದು ವಾಪಸ್ ಹೋಯ್ತೇವೆ. ಇಲ್ಲಿ ಒಳಗೆ ಒಂದು ಗುಂಡದಾಗ ಇಟ್ಟಿರ್ತವಲ್ಲ, ಅದು ಒಂದ್ ವರ್ಷ ಆಧಾರ ನಿಂತ್ಕೊಂಡು ಮಾಡಿರ್ತೇವೆ, ನಿನ್ನೆ ಅಂತ ಮಾಡಿರ್ತೇವೆ.
ಹಾ. ಹಾ ಹಾ
ಇದು 26 ತಾರೀಕಿಗೆ ಇದು ಪಡಿ ನಿಂತ್ಕೊಂಡು ಮಾಡಿ ಜಾತ್ರೆ ಮಾಡ್ಕೊಂಡು ಹೋಗ್ತೀವಿ.
ಸರ್, ವೇಟ್ ಎಷ್ಟು? ವೇಟ್ ವಜ್ಜಿ ಎಷ್ಟು ಅದು?
ರೇಟು ಕನಿಷ್ಠ 1 ಕ್ವಿಂಟಲ್ 10-15 ಕಿಲೋ.
1 ಕ್ವಿಂಟಲ್ ಮೇಲೆ ಒಂದು 15 ಹತ್ತು.
10-15 ಕಿಲೋ ಬ್ಯಾಲೆನ್ಸ್ ಮಾಡಿದ್ರೆ ಕಡ್ಡಿ ಇಟ್ಟು 1 ಕಿಲೋನು ವಜ್ಜಿ ಬರಲ್ಲ.
ಹಾ, ಬ್ಯಾಲೆನ್ಸ್ ಮಾಡ್ದಾಗ.
ಬ್ಯಾಲೆನ್ಸ್ ಮಾಡಿದ್ರೆ ಕಿಲೋನು ವಜ್ಜಿ ಬರಂಗಿಲ್ಲ.
ಹಾ, ಅದೇ ಫಿಸಿಕ್ಸ್ ಅದ ರೀ ಅದು. ಈ ರೀತಿ ಹಿಡ್ಕೊಂಡು ಬ್ಯಾಲೆನ್ಸ್ ಇತ್ತು, ಸ್ಟ್ರೇಟ್ ಆಗಿದ್ದಿತ್ತು ಅಂತಂದ್ರೆ ವೇಟ್ ಆಗಲ್ಲ. ಬಟ್ 1 ಕ್ವಿಂಟಲ್ ಮೇಲೆ 15 ಕಿಲೋ, 20 ಕಿಲೋ ಅದಂತ್ರಿ ಅದು.
ಒಳ್ಳೇದ್ ಮಾಡೋದು ಸಾಕು.
ಈಗ ಈಗ ದೂರ ಸರ್, ದೇವ್ರಿಗೆ ನಡೆಯಲ್ಲ, ದೇವ್ರಿಗೆ ನಡೆಯಲ್ಲ ಅದು, ದೇವ್ರಿಗೆ ನಡೆಯಲ್ಲ, ಕಡಕನ ಮನುಷ್ಯ.
ಭಕ್ತಲಿಂಗ ಹರ ಬೋಲ ಹರ, ಭಕ್ತಲಿಂಗ ಹರ ಬೋಲ ಹರ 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 ಸಾಂಬ ಜನ್ಮ.
ಸರ್, ಎಷ್ಟು ಉದ್ದ ಸರ್? ಸರ್, ಎಷ್ಟು ಉದ್ದ ಸರ್ ಅದು?
32 ಫುಟ್.
38?
32.
32 ಫೀಟಾ?
ಇದು ಒಂದು ತಿಂಗಳಗಟ್ಲೆ ಟ್ರೈನಿಂಗ್ ಇಟ್ಟಿರ್ತದೆ ಬಿಜಾಪುರದಲ್ಲಿ ಸಂಕ್ರಾಂತಿ ಟೈಮ್ದಾಗ.
ಹಾ, ಟ್ರೈನಿಂಗ್ ಏನ್ರಿ? ಪ್ರಾಕ್ಟೀಸ್ ಮಾಡಿದ್ರಿ ಮೊದಲು? ಹಾ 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 ಚಾಲೂ ನೋಡಿ.
ಆ ಟ್ರೈನಿಂಗ್ ಕೊಟ್ಟು ಹುಡುಗರು ತಂದಿರ್ತೇವೆ. ಸಾದಾ ಹಿಡಿಯೋಕ್ಕೂ ಆಗಲ್ಲ.
ಹಾ ಹಾ practice.
YouTube channel golden Loki.
ಹಾ ಹಾ, thank you so much.
ಹಾ ಅಣ್ಣ, ಬಾಡಂತ್ರಿ. ಸರ್, ನಿಮ್ಮ ಹೆಸರು? ಇದಕ್ಕೆ ಏನಂತಾರ್ರಿ?
ನಂದಿಕೋಲ್.
ನಂದಿಗೋಲ್ ಅರ್ಬಿನ ಬಟ್ಟಿ ಬಟ್ಟಿ ಹೆಸರು?
ನೀಲಂಗಿ.
ನೀಲು ಅಂಗಿ.
ಬಾರಾಬಂದಿ.
ಇದು ಗ್ರೇಟ್ನೆಸ್ ಅಂತ. ಹರ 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 ಹರ. ಎರಡು ಕುಸ್ತಿ ಹೊಡೆದ್ರ ನೋಡ್ರಿ. ಎಷ್ಟು ರೂಪಾಯಿ? 2,000. 2,000 ರೂಪಾಯಿ, 4,000 ಮಾಡ್ಕೊಂಡ್ರಿ ಇವತ್ತು. ಅಲ್ಲ ಅಣ್ಣ, ಅಣ್ಣ, ಆರಾಮ್, ನೀವು ಆರಾಮ್ ರೀ ಅಣ್ಣ? ಹಾಂ ಸರ್, ಹೋಗ್ಬರ್ರಿ. ನಂಗೆ ಸಾಕೈತವ, ಭಾಳ ಭಾಳ ಸಾಕೈತವ ಯಪ್ಪ. ಭಾಳ ಸಾಕೈತಪ್ಪ ನನಗೆ. ಭಾಳ ಭಾಳ ಸಾಕೈತ್ರಿ. ಡ್ಯಾನ್ಸ್ ಮಾಡಿ ಇಷ್ಟು ಕತ್ಲಾಗ್ನ ಇಷ್ಟು ಚಲ್ತದ ನೋಡ್ರಿ. ಹಗಲ ಇದ್ದಿತ್ತು, ಬಟ್ ಓಕೆ. ಬಟ್ ಇವಾಗ ನೋಡ್ರಿ ಎಷ್ಟದ ಚಂದ. ಆಲ್ಮೋಸ್ಟ್ ಅಲ್ಲಿ ದೇವ್ರ ದರ್ಶನ ಆಗಿದಿಲ್ರಿ. ನಾ ಮನೆಗೆ ಹೇಳ್ತಾನೆ ಎರಡು ಮೂರು ಸಲ ಫೋನ್ ಹಚ್ತಾನ. ನಮ್ಮ ಮಮ್ಮಿಗೆ ಊರಾಗ ಬಿಟ್ಟು ಬಂದಲ್ರಿ. ಸ್ವಲ್ಪ ಮಮ್ಮಿ ಕಡೆ ಧ್ಯಾನ ಇರುತ್ತೆ. ಆದರೂ ಇವತ್ತೊಂದಿನ ಎಂಜಾಯ್ ಮಾಡೋಣ, ಯಾಕೆ ವರ್ಷಕ್ಕೆ ಒಂದ್ಸಲ ಬರ್ತದೆ ತಿಳ್ಕೊಂಡು ನೋಡ್ರಿ. ಡ್ಯಾನ್ಸ್ ಮಾಡಿ ಮಾಡಿ ಸಾಕೈತ್ರಿ. ಸ್ಟೆಪ್ ಹಾಕೋದು ಭಾಳ ದಿನ ಆಗಿತ್ತು, ಬಟ್ ಇವತ್ತು ಸ್ಟೆಪ್ ಹಾಕು. ಈಗ ಮತ್ತೆ ಬಂದು ನೋಡಿ ಡೊಳ್ಳು ಕುಣಿತ. ಅರ್ರ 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 ಅರ್ರ.
ಯಾರು ಬಂದಿರ? ಹಾ, ಅಣ್ಣ ಹಾಯ್. ನಾವು ಬ್ಲಾಗ್ದಾಗ ಬರ್ತೋಡ್ರಿ, ಬ್ಲಾಗ್ದಾಗ ಬರ್ತೀವಿ. ಪಸಿನ ಏನು ನೋಡಿದ್ರಿ ನಮಗ, ಭಾಳ ಪಸಿನ ನೋಡಿದ್ರು. ಹರ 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 ವೀರಭದ್ರೇಶ್ವರ ಮಾತಾ ಕಿ. ಎಲ್ಲ ದೇವಟಿಗೆ ಅವ್ರಿ ಇವೆಲ್ಲ ಎರಡೇ ಅಥವಾ ದೇವಟಿಗೆ. ಇವಾಗ ರಥಯಾತ್ರೆ ಆಗ್ತಾರೆ ಇಲ್ಲಿ. ಇವಾಗ ಆಲ್ಮೋಸ್ಟ್ ಎಲ್ಲ ಜಾತ್ರೆ ಮುಗೀತು, ನಮ್ ಡ್ಯಾನ್ಸ್ ಮುಗೀತು, ಎಲ್ಲ ಮುಗೀತು. ಇವಾಗ ವೀರಭದ್ರೇಶ್ವರಿಗೆ ಟ್ಯಾಂಕ್ ಒಳಗ ವಿಡಿಯೋ ಮಾಡ್ಬೇಕಂದ್ರ ಅದ್ರ ಅವನ ಸ್ಟೋರೇಜ್ ಫುಲ್ ಆಗಿತ್ತು. ಮತ್ತೆ ಡಿಲೀಟ್ ಮಾಡಿ ಮತ್ತೆ ಹಾಕಿ ಮತ್ತೆ ಏನಾದ್ರ ಮತ್ತೆ ವಿಡಿಯೋ ಮಾಡ್ಲತ್ತಿದೆ.
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ.
ಹರ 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 ಹರ. ಅಣ್ಣ ಸಬ್ಸ್ಕ್ರೈಬರ್ಸ್ ಅಣ್ಣ, thank you so much. Good name ಅಣ್ಣ ನಿಮ್ದು?
ವೀರೇಶ್.
ನಿಮ್ದು ರೀ?
ಜ್ಞಾನದೇವ್. ರೋಹಿತ್.
ನೀವು ಹೆಂಗ್ ಇವ್ರು ಹೆಂಗ ಕಾಣ್ತಾರೆ? BTS ಕಾಣಿದ ಕಾಣ್ತಾರೆ, BTS.
Yes, I am BTS.
Hara Hara.
Golden Loki ಅವರಿಗೆ, Golden loki ಅವರಿಗೆ.